ಸರ್, ಕರ್ನಾಟಕ ರಾಜ್ಯದಲ್ಲಿ ಸರ್ಕಾರ ಬಂದಾಗಿಂದ ಕಳೆದ ಎರಡೂವರೆ ವರ್ಷದಿಂದನೂ ಕೂಡ ಇದೇ ಚರ್ಚೆಯಲ್ಲಿ ಎರಡು ವರ್ಷ ಕಳೆದಾಯಿತು. ನವಂಬರ್ ಕ್ರಾಂತಿ ಅಂತೇಳಿ ಆ ಚರ್ಚೆ ಶುರುವಾಗಿ ಈಗಾಗಲೇ ಎರಡು ಮೂರು ತಿಂಗಳಾಯಿತು. ನವಂಬರ್ ತಿಂಗಳು ಮುಗಿದ್ರೂ ಕೂಡ ಕ್ರಾಂತಿ ಏನೂ ಆಗ್ತಾ ಇಲ್ಲ. ಆದರೆ ಈ ಒಂದು ಇದರಲ್ಲಿ ಹಗ್ಗ ಜಗ್ಗ ಜಗ್ಗಾಟದಲ್ಲಿ ನಮ್ಮ ರಾಜ್ಯದ ಆಡಳಿತ ಸಂಪೂರ್ಣವಾಗಿ ಹಾಳಾಗೋಗಿದೆ. ರೈತರು ಬೀದಿಗಿಳಿದು ಮೆಕ್ಕೆಜೋಳ ನಮಗೆ ಬೆಂಬ ಬೆಲೆ ಕೊಡಬೇಕು, ರೈತರ ನ್ಯಾಯ ಸಿಗ್ತಾ ಇಲ್ಲ. ಅನೇಕ ರಾಜ್ಯದ ಒಂದು ಆಡಳಿತ ವ್ಯವಸ್ಥೆ ಸಂಪೂರ್ಣವಾಗಿ ಹಾಳಾಗಿರೋದು ನಮಗೆಲ್ಲರೂ ಕೂಡ ಗೊತ್ತಂಥ ವಿಚಾರ. ಹಾಗಾಗಿ ಈ ಸಂದರ್ಭದಲ್ಲಿ ಇಷ್ಟು ಮಾತ್ರ ಹೇಳ್ತೀನಿ, ಯಾವ ಪುರುಷಾರ್ಥಕ್ಕೋಸ್ಕರ ತಾವು ನಾಳೆ ಎಂಟನೇ ತಾರೀಕಿಗೆ ಅಧಿವೇಶನ ಕರೆದಿದ್ದೀರಿ, ಆದರೆ ಅಷ್ಟರೊಳಗಾದರೂ ಕೂಡ ಅಷ್ಟರೊಳಗಾದರೂ ಕೂಡ ನಿಮ್ಮೆಲ್ಲ ಸಮಸ್ಯೆಗಳನ್ನು ಬಗೆಹರಿಸ್ಕೊಂಡು ಅಲ್ಲಿಂದಾದರೂ ಕೂಡ ಒಂದು ಒಂದು ಸ್ವಚ್ಛವಾದಂಥ ಒಂದು ಆಡಳಿತ ಕೊಡುವಂಥ ದಿಕ್ಕಿನಲ್ಲಿ ಗಮನವನ್ನು ಕೊಡಬೇಕು ಅಂತ ನಾನು ಈ ಸಂದರ್ಭದಲ್ಲಿ ಒತ್ತಾಯನ ಮಾಡ್ತೀನಿ ಸರ್. ನಾನು
ಸರ್, ಪ್ರಧಾನಿಗಳು ಬರ್ತಿದ್ದಾರೆ, ಉಡುಪಿ ಬರ್ತಿದ್ದಾರೆ
ಯೋಗ ಒಂದು ನಿನ್ನೆ ಧರ್ಮದ ಧ್ವಜ ಭವ್ಯ ಶ್ರೀರಾಮ ಮಂದಿರ ಉತ್ತರ ಪ್ರದೇಶದಲ್ಲಿ ಅಯೋಧ್ಯೆಯಲ್ಲಿ ತನ್ನ ಸಂಪೂರ್ಣವಂಥ ಕೆಲಸವನ್ನು ಮುಗಿಸಿ ನಿನ್ನೆಯಿಂದ ಹಾರಾಟ ಶುರುವಾಗಿದೆ. ಹಾಗೆ ಇಷ್ಟೇ ಮಾತ್ರ ಹೇಳ್ತೀನಿ, ಯಾರ್ಯಾರು ಭಾರತದ ಹಿಂದುತ್ವದ ವಿಚಾರಗಳಲ್ಲಿ, ನಮ್ಮ ಭಾರತದ ಸಂಸ್ಕೃತಿ ವಿಚಾರದಲ್ಲಿ ಯಾರ್ಯಾರು ಅವತ್ತು ತಕರಾರು ಎತ್ತಿದ್ರು ಅವರೆಲ್ಲರೂ ಕೂಡ ಒಂದಲ್ಲ ಒಂದು ರೀತಿಯಲ್ಲಿ ಕಾಣೋ ರೀತಿಯಲ್ಲೇ ಇವತ್ತು ಒಂದು ತುದಿ ಮುಟ್ತಾ ಇರೋದು ನೀವೆಲ್ಲರೂ ಕೂಡ ನೋಡ್ತಾ ಇದ್ದೀರಿ. ಹಾಗೆ ಈ ಸಂದರ್ಭದಲ್ಲಿ ಧರ್ಮ ಸಂಸ್ಥಾಪನೆ ಇನ್ನೂ ಹೆಚ್ಚು ಅದಕ್ಕೆ ಶಕ್ತಿ ತುಂಬಬೇಕು. ಸ್ವಾತಂತ್ರ್ಯ ಬಂದರು ಎರಡು ಸಾವಿರದ ನಲವತ್ತೇಳನೇ ಇಸ್ವಿಗೆ ನೂರು ವರ್ಷಗಳು ತುಂಬ್ತಿರುವಂಥ ಈ ಸಂದರ್ಭದಲ್ಲಿ ಭಾರತದ ಎಲ್ಲ ದಿಕ್ಕಿನಲ್ಲೂ ಕೂಡ ಎಲ್ಲ ಎತ್ತರಕ್ಕೆ ಬೆಳಿಬೇಕು ಅನ್ನೋದು ಪ್ರಧಾನಮಂತ್ರಿಗಳ ಒಂದು ಅಪೇಕ್ಷೆಯಂತೆ. ಅಂಥ ಒಬ್ಬ ಮಹಾಪುರುಷ ಅಂದರೂ ಕೂಡ ತಪ್ಪಾಗಲಾರದು. ಅವರು ನಾಳೆ ಉಡುಪಿಗೆ ಆಗಮಿಸ್ತಾ ಇದ್ದಾರೆ. ಅಲ್ಲೂ ಕೂಡ ಪೇಜಾವರ ಶ್ರೀಗಳ ಒಂದು ನೇತೃತ್ವದಲ್ಲಿ ಅಲ್ಲಿ ನಡೀತಿರುವಂಥ ಒಂದು ಭಗವದ್ಗೀತಾ ಅಭಿಯಾನ ಇರ್ಬೋದು, ಮತ್ತು ಅಲ್ಲೇ ಕಾರವಾರದಲ್ಲಿ ಭವ್ಯ ಶ್ರೀರಾಮನ ವಿಗ್ರಹದ ಒಂದು ಉದ್ಘಾಟನೆ ಕಾರ್ಯಕ್ರಮದಲ್ಲೂ ಕೂಡ ಪಾಲ್ಗೊಳ್ತಿರೋದು ನಮ್ಮೆಲ್ಲರ ಒಂದು ಹೆಮ್ಮೆಯ ಸಂಗತಿ. ಇಂಥ ಸಂದರ್ಭದಲ್ಲೂ ಕೂಡ ಅಂಥ ಪ್ರಧಾನಮಂತ್ರಿಗಳಿಂದ ಭವ್ಯ ಶ್ರೀರಾಮನ ಒಂದು ವಿಚಾರಗಳಿಗೆ ಮಹತ್ವ ಸಿಗ್ತಾ ಇರೋದು ನಮ್ಮ ದೇಶದ ಒಂದು ಸೌಭಾಗ್ಯ ಅಂತ ನಾನು ಹೇಳಲಿಕ್ಕೆ ಇಚ್ಛೆಪಡ್ತೇನೆ ಸರ್.
ಸರ್. ಅಯೋಧ್ಯೆಗೆ ವಿಮಾನ ಹಾರಾಟದ ವಿಚಾರಕ್ಕೆ ಸಂಬಂಧಪಟ್ಟ ಸಾಕಷ್ಟು ಬೇಡಿಕೆ ಐತೆ, ಆ ನಿಟ್ಟಿನಲ್ಲಿ ಏನಾದ್ರು?
ಆಲ್ರೆಡಿ ಅಲ್ಲಿ ಏರ್ಪೋರ್ಟ್ ಇದೆ, ಅವಾಗ ಟೆಂಪ್ರರಿ ಆಗಿ ಅವಾಗ ಉದ್ಘಾಟನೆ ಟೈಮಲ್ಲಿ ಶಿವಮೊಗ್ಗದಿಂದ ಅಯೋಧ್ಯೆಗೆ, ಅದೇ ಎಲ್ಲದಕ್ಕೂ ಕೂಡ ನಿಮಗೆ ಗೊತ್ತಿದೆ, ನಮ್ಮ ಶಿವಮೊಗ್ಗದ್ದು ಆ ನೈಟ್ ಲ್ಯಾಂಡಿಂಗ್ ಫೆಸಿಲಿಟಿ ಆದಮೇಲೆ ನಾನು ಬೇರೆ ಬೇರೆ ವಿಮಾನಗಳನ್ನು ತರುವಂಥ ದಿಕ್ಕಿನಲ್ಲಿ ನಾನು ಪ್ರಯತ್ನವನ್ನು ಮಾಡ್ಬೋದು.
ಅಲ್ಲ ಸರ್, ಇಲ್ಲಿಂದ ಶಿವಮೊಗ್ಗದಿಂದ ಸರ್.
ಇವತ್ತು ಸೈಕ್ಲೋನಿಂದ ಮೋಡದ ವಾತಾವರಣ ಇದೆ, ನಮಗೆ ಕ್ಲಾರಿಟಿ ಇಲ್ಲ ವೆದರ್ದು. ಸೊ ಇಂಥ ಸಂದರ್ಭದಲ್ಲಿ ಸಾಕಷ್ಟು ತೊಂದರೆ ಆಗುತ್ತೆ. ಹಾಗಾಗಿ ನಮಗೆ ವಿಸಿಬಿಲಿಟಿ ಇಶ್ಯೂ ಸಾಲ್ವ್ ಆದಮೇಲೆ ನಾವು ಬೇರೆ ದಿಕ್ಕಿನಲ್ಲಿ ಯೋಚನೆ ಮಾಡ್ಬೋದು. ವಿಶ್ವಾಸ ಇದೆ, ಆದಷ್ಟು ಬೇಗ ನಮ್ಮ ರಾಜ್ಯ ಸರ್ಕಾರ ಈಗ ಆಲ್ರೆಡಿ ಅನುದಾನ ಬಿಡುಗಡೆ ಮಾಡಿದೆ, ಕಾಮಗಾರಿ ಬೇಗ ಮುಗಿಸ್ಕೊಟ್ರೆ ಸೊ ಬರುವಂಥ ಒಂದು ದಿನದಲ್ಲಿ ಇವೆಲ್ಲದೂ ಕೂಡ ನಾವು ಯೋಚನೆ ಮಾಡಲಿಕ್ಕೆ ಅವಕಾಶಗಳಿದೆ ಸರ್.